ಈ ಮೂವಿ ಹಿಟ್ಟು 2 ಮೂವಿ ಇದು. ಹಿಟ್ 1 ಬಂದೈತಿ, ಅದು ಇಂಟ್ರೆಸ್ಟಿಂಗ್ ಭಾರಿ ಮಸ್ತ್ ಐತಿ. ಇದು ಹಿಟ್ 2. ಇದು ವಿಶ್ವಕ್ ಸೇನ್ ಅನ್ನೋರು ತೆಲುಗು ಹೀರೋ ಅದಾರ. ಭಾರಿ ಮಸ್ತ್ ಕ್ಯೂರಿಯಾಸಿಟಿ ಐತಿ. ಇದ್ರಾಗ ಏನಂದ್ರೆ ಒಂದು ಕೊಲೆ ಆಗಿರ್ತೈತಿ, ಅದಕ್ಕೆ ಕಾರಣ ಏನು ಅನ್ನೋದು ಮೇನ್ ಆಗಿರ್ತೈತಿ. ಒಬ್ಬ ಫ್ರೆಂಡ್ ಇನ್ನೊಬ್ಬ ಫ್ರೆಂಡದು ಕೊಲೆ ಆಗಿರ್ತೈತಿ. ಅದಕ್ಕೆ ಆ ಹೀರೋ ಯಾವ ಥರ ಹುಡುಕಿ ಇದು ಮಾಡ್ತಾನೆ ಅನ್ನೋದು ಮೇನ್ ಕ್ಯಾರೆಕ್ಟ್ರ್ ಅದ್ರಾಗ ಐತಿ. ಅಷ್ಟೆಲ್ಲ ಸಸ್ಪೆನ್ಸ್ ಥ್ರಿಲ್ಲರಿಂಗ್ ಇರೋ ಕಾರಣನ ಮೇನ್ ಏನಪ್ಪ ಅಂದ್ರೆ, ಸಣ್ಣಾಗಿದ್ದಾಗ ಮೂರು ಜನನೂ ಸೇರಿ, ಮೂರು ಜನ ಹುಡುಗಿಯರು ಸೇರಿ ಒಂದು ಹಾಸ್ಟೆಲ್ನಾಗ ಇರ್ತಾರೆ ಸಣ್ಣ ಸಣ್ಣ ವಯಸ್ಸಿನಾಗ ಇದ್ದಾಗ. ಅದ್ರಾಗ ಬೇರೆಯಾಗ ಅಕ್ಕ ತಂಗಿ ಇಬ್ರು ಇದ್ದಾಗ ಅದ್ರ ಒಬ್ಬಾಕಿ ಹಾರ್ಟ್ ಇರ್ತೈತಿ, ಹಾರ್ಟ್ ಆಪ್ರೇಷನ್, ಹಾರ್ಟ್ ಒಂದು ಪ್ರಾಬ್ಲಮ್ ಇರ್ತೈತಿ. ಮೂವರು ಇನ್ನೊಂದು ಹುಡುಗಿ ಬಂದು ಸೇರ್ಕೊಂತೈತಿ. ಒಟ್ಟು ಮೂವರು ಜೊತೆಗೆ ಇರ್ತಾರೆ, ಫ್ರೆಂಡ್ಸ್ ಆಗಿರ್ತಾರೆ ಅವರು. ಆದಾಗ ಅವಾಗ ಏನಾಗ್ಬಿಡುತ್ತೆ, ಅವ್ರು ನೋಡೋಕಂತ ಒಬ್ರು ಯಾರೋ ಬರ್ತಾರೆ. ನೋಡೋಕಂತ ಬಂದರೆ ಅವ್ರನ್ನ ದತ್ತಕ್ಕೆ ತಗೊಳಂಗಂತ ಬರ್ತಾರೆ. ಬಂದಾಗ ಏನು ಮಾಡ್ತಾರೆ, ಮೂವರು ಮಾತಾಡ್ಕೊಂತಾರೆ, ಇಲ್ಲ ತಂಗಿಗೆ ಆಪ್ರೇಷನ್ ಇದೈತಿ, ತಂಗಿನ ಫಸ್ಟ್ ಕಳಿಸ್ಬಿಡೋಣ, ನಾವು ಬೇಕಾದ್ರೆ ಬೇರೆ ಮನೆಗೆ ಹೋಗೋಣ ಅಂತ, ಇವ್ರು ಚಲೋ ಕಾಣಿಸ್ತಾರ, ಶ್ರೀಮಂತ ಇದ್ದಂಗೆ ಅದಾರ, ಇವ್ರನ್ನ ಇವ್ರ ಮನೆಗೆ ನಾವು ಕಳ್ಸೋಣ, ಈಗ ತಂಗಿ ಆಪ್ರೇಷನ್ ಆಕೈತೆ, ತಂಗಿ ಬದುಕ್ತಾಳ ಅಂತ ಹೇಳ್ತಾರೆ. ಅವ್ರು ಸಣ್ಣ ವಯಸ್ಸಿನಾಗೆಲ್ಲ ಗೊತ್ತಿಲ್ಲ. ಅವಾಗ ಏನು ಮಾಡ್ತಾರೆ ಅವರು, ಆಕೆ ಇನ್ನೊಂದು ಹುಡುಗಿ ಇರ್ತೈತಲ್ಲ, ಅದೇನು ಮಾಡ್ತೈತಿ, ಆಕೆ ಗೊತ್ತಾಗ್ಲಲ್ಲ, ನಾ ಬರ್ತೇನೆ ಅಂತ ಹೇಳ್ಬಿಡ್ತೈತಿ, ಹೋಗ್ಬಿಡ್ತಾಳೆ. ಅವ್ರಿಗೆ ಇಬ್ಬರು ಏನು ಅಕ್ಕ ತಂಗಿರು ಇರ್ತಾರೆ, ಅಲ್ಲೇ ಇರ್ತಾಳೆ. ಅದ್ರ ತಂಗಿ ಸತ್ತು ಬಿಡ್ತಾಳೆ. ಅಕ್ಕ ಸೈಡ್ ಹಂಗೆ ಉಳ್ಕೊಂಬಿಡ್ತೈತಿ. ಆಕೆ ಮದುವೆ ವಯಸ್ಸಿಗೆ ಬಂದು ಮದುವೆ ಆದ್ರೂ ಆ ಸೈಡ್ ಇರಲ್ಲ. ಒಂದು ಸಲ ಆಕೆ ಫ್ರೆಂಡನ್ನ ಒಂದು ಪಬ್ನ್ಯಾಗ ನೋಡಿಬಿಡ್ತಾಳೆ. ಅಯ್ಯಯ್ಯೋ, ನನ್ನ ತಂಗಿ ಕೊಂದು ಕೊಲೆಗತ್ತಿ ಇಲ್ಲೇ ಅದಾಳ ತಡಿ ಅನ್ನಕ್ಕೆ ಏನು ಮಾಡ್ತಾಳೆ, ಅವ್ನ ಲವರ್ಗೆ ಹೇಳ್ತಾರೆ, ಮದುವೆ ಆದವ್ನಿಗೆ ಹೇಳ್ತಾನೆ, ಇಲ್ಲ ಆಕೆ ಖುಷಿಯಿಂದ ಅದಾಳ, ನೋಡೋಕ್ಕಾಗಲ್ದು, ನನ್ನ ತಂಗಿ ಜೀವ ಸಣ್ಣಾಗಿರ್ತಾಗ ತೆಗ್ದಾಳ, ಅದನ್ನು ನಂಗೆ ನೋಡೋಕ್ಕಾಗಲ್ದು, ಹೆಂಗಾರ ಮಾಡಿ ಆಕಿನ ನಾನು ಸಾಯಿಸಬೇಕು ಅಂತ ಇಬ್ಬರು ಮಾತಾಡ್ಕ್ಯಂದು ಆಕಿಗೆ ಒಂದು ಲೆಟ್ರ್ ಕೊಟ್ಟು ಕಳಿಸ್ತಾರೆ ಮನೆಗೆ. ಕಿಡ್ನಾಪ್ ಮಾಡಿಸ್ತಾರೆ. ಕಿಡ್ನಾಪ್ ಮಾಡಿ ಮನೆಗೆ ಕರ್ಕೊಂಡು ಮನ್ಯಾಗ ಕೊಲೆ ಮಾಡ್ತಾರೆ. ಅದು ಗೊತ್ತಾಗಂಗಿಲ್ಲ ಏನು ಕೊಲೆ ಮಾಡಿರ್ತಾಳಲ್ಲ ಆಕಿ ಫ್ರೆಂಡ್ ಏನಿರ್ತಾಳಲ್ಲ, ಆಕೆ ಪೊಲೀಸ್ ಸ್ಟೇಷನ್ನಾಗ ಎನ್ಕ್ವೈರಿ ಮಾಡೋ ಒಳಗೆ ನನ್ನ ಫ್ರೆಂಡ್ ಮಿಸ್ಸಿಂಗ್ ಆಗ್ಯಾಳ ಅಂತ ಅಕ್ಕಿ ಲವರ್ಗೆ ಹೇಳ್ಬಿಡ್ತಾನೆ. ಆ ಲವರೇ ಹೀರೋ. ಅದನ್ನು ಹೆಂಗೆ ಬಗೆಹರಿಸ್ತಾನ ಅನ್ನೋದು ಹೀರೋನು. ಭಾರಿ ಮಸ್ತ್ ಐತಿ ಸಿನಿಮಾ, ನೋಡಿರಿ, ಭಾರಿ ಇಂಟ್ರೆಸ್ಟಿಂಗ್ ಐತಿ ಸಿನಿಮಾ. ವಿಶ್ವಕ್ ಸೇನ್ ಭಾರಿ ಆ್ಯಕ್ಟಿಂಗ್ ಮಾಡ್ಯಾರ. 1 ಹಂಗೈತಿ, 2ನು ಹಂಗೈತಿ, ಎರಡೂ ಯೂಟ್ಯೂಬ್ನಾಗ ಅದಾವ, ನೋಡಿ, ಭಾರಿ ಮಸ್ತ್ ಐತಿ ಸಿನಿಮಾ.